ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಸಖತ್ತಾಗಿದ್ದೀವಿ. ಇವತ್ತು ನಮ್ಮ ಮನೆಗೆ ನನ್ನ ತಂಗಿ ಮತ್ತು ಅವ್ರ ಫ್ರೆಂಡ್ ಮನೋಜ್ ಬಂದಿದ್ದಾನೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಅವರಿಬ್ಬರು ಬಂದದ್ರಿಂದ ಇವತ್ತು ನಮ್ಮ ಮನೆಯಲ್ಲಿ ಭರ್ಜರಿ ಬಾಟೂಟ ಏನೆಲ್ಲ ಮಾಡಿದ್ವಿ ಅಂತ ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹಾಂ, ಕಟ್ ಮಾಡಿ.
ನೋಡಿ, hi guys, welcome to Kanasu Nanasu YouTube channel.
ಇದಕ್ಕೆ ಹಿಂಗೆ ಹಿಂಗೆ ಇಟ್ಕೊ ಸಾಕು.
ಇವತ್ತು ನಾವು ಚಿಕನ್ ವೆರೈಟೀಸ್ ಮಾಡ್ತಿದ್ವಿ.
ಹಾ
ಏನಂದ್ರೆ chicken biryani,
ಅಕ್ಕ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ತಾಳು, ಸಣ್ಣ ಮಾಡ್ಕೋತೀನಿ ತಾಳು ಒಂದು ನಿಮಿಷ.
chicken fry, chicken tandoori and ಮತ್ತೆ ಇದು
ಆಗುದಿಲ್ಲ ಇಷ್ಟೇ.
ಚಟ್ನಿ
ಪ್ರಾನ್ಸ್ ಪ್ರಾನ್ಸ್.
ಏ ಇದೇಂತ ಇಟ್ಟಿದ್ಯಾ?
ಅಕ್ಕ ಇದು ಸ್ವಲ್ಪ ಹಾಕಿ ನನಗೆ.
ಹಾಕ್ತಿದ್ದಾನೆ ಏನ ಅಲ್ಲ, ಆ ಶುಂಠಿ ಬೆಳ್ಳುಳ್ಳಿ ಯಾವಾಗ ಕರ್ಗೋದು ನೋಡಿ ಗೈಸ್, ನಮ್ದು ಶುಂಠಿ ಬೆಳ್ಳುಳ್ಳಿ
ಹ್ಞೂ,
ಅಷ್ಟಾ ಜಾಸ್ತಿ ಆಗುತ್ತೆ,
ಹೌದು,
ತೆಗೀರಿ. ಹೆಂಗೆ ತೆಗಿಯೋದು?
ವೇಸ್ಟ್ ಅದಲ್ಲ, ಕದೆ ಹಾಕಿ.
ಸ್ವಲ್ಪ ಪ್ಲೀಸ್ ವಿಡಿಯೋ
ಇದಾಕ್ಲ, ಪೇಸ್ಟ್ ಹಾಕ್ಲಾ?
ಹಾ, ಪ್ಯಾಕೆಟ್ ಹಾಕಿ.
ಅದು ಚಿಕನ್ ಅದಕ್ಕೆ ಹಾಕು ಪಾತ್ರೆಗೆ.
ಕಟ್ ಮಾಡ್ಕೊ ಸ್ವಲ್ಪ.
ಕೈ ತೆಗಿ.
ವಿಡಿಯೋ ಮಾಡೋಣಾಗ ಎಲ್ಲ ಫ್ರೆಶ್ ಅಪ್ ಆಗಬೇಕು, ಮೇಕಪ್ ಎಲ್ಲ ಮಾಡ್ಕೊಂಡಿರ್ಬೇಕು. ಎಲ್ಲರೂ ಮೇಕಪ್ ಮಾಡಲ್ವಾ?
ಸಾಕಾ?
ಇನ್ನೊಂದು ಸ್ವಲ್ಪ.
ನಾನು ಕಾಣುತ್ತಾ ಇದ್ದೀರ.
ಒಳ್ಳೆ ಕರ್ ಕರ್ ಕಾಣ್ತಾ ಇರಾ.
ಹೌದು.
ನೋಡಿ ಗೈಸ್, ನಮ್ಮಲ್ಲಿ ಇವತ್ತು ಎಷ್ಟೊಂದು ವೆರೈಟೀಸ್ ಇವರಿಬ್ರಿಗೋಸ್ಕರ ಆಯ್ತಾ?
ಇವರಿಬ್ಬರಿಗೋಸ್ಕರ ಅಂತ ಹೇಳಿ ನನ್ನ ಕೈಯೆಲ್ಲ ಮಾಡಿಸ್ತಿದ್ದಾರೆ ಗೈಸ್.
ಇವರೊಬ್ರು ಮತ್ತೆ ಇವರೊಬ್ರು
ಸೊ what
ಇಲ್ಲಿ ಇಲ್ಲಿ ಅಡ್ವೊಕೇಟ್ ಕಲ್ಪನಾ ಅವರ
ನಮ್ಮನೆಗೆ ಎಷ್ಟು. ಇವಳು ನನ್ನ ನಾದ್ನಿ, ಇವು ನನ್ನ ತಮ್ಮ.
ಇಲ್ಲಿ ಕಲ್ಪನಾ ಅವರ ಹಸ್ಬೆಂಡ್ಗೆ ನನ್ನ ನನ್ನ ಕೈ ರುಚಿ ಅಂದ್ರೆ ತುಂಬಾ ಇಷ್ಟ.
ಕೈ ರುಚಿ.
ಸೊ ಅವ್ರಿಗೋಸ್ಕರ ನಾನು ಮಾಡ್ತಿದ್ದೀನಿ ಇವಾಗ.
ನೋ ಗೈಸ್, ಸುಮ್ಮನೆ ಹೇಳ್ತಾವ ನೋಡಿಕೊಂಡು ಆರಾಮ್ಸೆ.
ಗೈಸ್, ಜಾಗನೇ ಇಲ್ಲ ಒಂಚೂರು.
ಅದು ಫ್ರಿಜ್ ಅಂತ ಆಗಲ್ಲ.
ಯಾವುದು ನೈಂಟಿ ನೈನ್ ಮೂವಿ ಹಾಕಿದ್ದಾರೆ.
ಏ ಅಕ್ಕ, ಬಾವದ ಯೂಟ್ಯೂಬ್ ಚಾನಲ್
ಹೌದು, ನೆಕ್ಸ್ಟ್ ನಾನೇ
ಅಲ್ಲಿ ಕಿಚನ್ ಹೋಗಿ.
ಆಯ್ತಾ?
ವಾವ್, ಅದೇ ಮಸಾಲೆ ಸಖತ್ತಿದೆ
ಫ್ರಿಜ್ಜಲ್ಲಿ
ನೋಡಿ ಗೈಸ್.
ಇವತ್ತು ಜೋರು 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 ಮಾಡ್ತಿದ್ದಾರೆ.
ಇವಾಗ ನಮ್ಮ ಯಜಮಾನರಿಗೆ ಬಾಯಲ್ಲಿ ನೀರು ಬರ್ತುಂಟು ಪಕ್ಕ.
ಎಸ್, ಬಟ್ ಇನ್ನೂ ಆಗಿಲ್ಲಲ್ಲ.
ಇದು ನೋಡಿನೇ ಬಾಯಲ್ಲಿ ನೀರು ಬರ್ತಿದೆ ಎಲ್ಲರಿಗೂ.
ಅದೇ ಎಂತ ಅದು?
ತಂದೂರಿ ಚಿಕನ್ಗೆ ಚಿಕನ್ ಮ್ಯಾರಿನೇಟ್ ಮಾಡಿದ್ದು.
ಇದು ಇದೇನೋ ತಂದೂರಿ ಮಾಡ್ತಾರಂತೆ, ಅದಕ್ಕೆ ಚಿಕನ್
ಇದು ಇದೆಂತ ಇದು?
ಇದು ಚಿಕನ್ ಬಿರಿಯಾನಿಗೆ.
ಮ್ಯಾರಿನೇಷನ್.
ಚಿಕನ್ ಬಿರಿಯಾನಿಗೆ ಇದು.
ಎಸ್, ಡ್ರೈನ ಸ್ಟಾರ್ಟ್ ಮಾಡಬೇಕು.
ನಿಮ್ಮದು ಎಲ್ಲಿ ಡ್ರೈ?
ಚಿಕನ್ ರೆಡಿ ಇದೆ.
ಓಕೆ,
ಇವಾಗ ಈರುಳ್ಳಿ ಕಟ್ ಮಾಡಿದ್ಮೇಲೆ ಸ್ಟಾರ್ಟ್ ಮಾಡಬೇಕು.
ನೀವೆಂತ ಮಾಡ್ತಾ ಇದ್ದೀರಾ ಮೇಡಮ್?
ಇದು ಬಿರಿಯಾನಿ
ಓಕೆ, ಬಿರಿಯಾನಿ ಡನ್.
ಇನ್ನೂ ಆಗಲಿಲ್ಲ.
ಅಂತ ಈರುಳ್ಳಿ ಹಾಕಿದ್ದೀರಾ?
ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿರೋದು. ಇವಾಗ ಇದು ಚೆನ್ನಾಗಿ ಬಾಳದ್ಮೇಲೆ ಇವಾಗ ಇದು ಹಾಕ್ಬೇಕು, ಟೊಮೆಟೊ ಹಾಕ್ಬೇಕು.
ಓಕೆ, ಇಲ್ಲಿ ಕಂಟಿನ್ಯೂ.
ನಾನು ಚಿಕನ್ ಫ್ರೈ ಯಾವ್ದ್ರಲ್ಲಿ ಮಾಡಲಿ
ಇಲ್ಲಿ ಚಿಕನ್ನು ಚಿಕನ್ನು ಮತ್ತು ಇಲ್ಲಿ ಸ್ವಲ್ಪ ಫ್ರಾನ್ಸ್ ಇದೆ, ಜಸ್ಟ್ ಸ್ವಲ್ಪ ಸ್ವಲ್ಪ ಇದೆ ಅಷ್ಟೆ.
ನೋಡಿ ಅಕ್ಕ? ನಾನು ಚಿಕನ್ ಫ್ರೈ ಯಾವ್ದ್ರಲ್ಲಿ ಮಾಡಲಿ?
ದೊಡ್ಡದೊಂದು ಕಡಾಯಿ ತರಬೇಕು ಮರೆಯ ನಾನು.
ಇಲ್ವಾ ಈಗ?
ಹ್ಮ್ ಹ್ಮ್
ಮತ್ತೆ ನಾನು ಹೆಂಗ್ ಮಾಡ್ಬೇಕು?
ಒಂದೊಂದು ಆಚೆ ಹೋಗುವ.
ಇದ್ರಲ್ಲಾಗಲ್ವಾ?
ಈ ವಿಡಿಯೋಲಿ ನಾವೇನಾದರೂ ಮಾತಾಡ್ಕೊಂಡ್ರೆ ಆಮೇಲೆ ಇವರೇನು ಇಷ್ಟು ಕಚ್ಚಾಡ್ಕೋತಾರೆ ಅಂತ ಅನ್ಕೋಬಿಡಿ. ನಾವು ಸುಮ್ಮನೆ ತಮಾಷೆಗೆ ಮನೋಜ್ ಆಗಲಿ, ಚಂದನ್ ಆಗಲಿ, ನಾನಾಗಲಿ, ನಮ್ಮ ಯಜಮಾನ್ರಾಗಲಿ ಏನಾದರೂ ಹೇಳ್ತಾ ಇರ್ತೀವಿ ಒಬ್ರಿಗೊಬ್ಬರು. ಸೊ ಅದೆಲ್ಲ ಸುಮ್ಮನೆ ತಮಾಷೆಗಾಗಿ, ಯಾರು ಸೀರಿಯಸ್ ಆಗಿ ತಗೋಬೇಡಿ ಆಯಿತು. ಏನಂದರೆ ಎಲ್ಲನೂ ಎಡಿಟ್ ಮಾಡಿ ತೋರಿಸ್ಲಿಕ್ಕಾಗಲ್ಲ, ನಾವು ಹೇಗಿರ್ತೀವ ಅದನ್ನೇ ತೋರಿಸ್ಬೇಕು ಕೆಲವೊಂದು ಕಡೆನಾದರೂ. ಸೊ ಎಲ್ಲ ಕಡೆನೂ ವಾಯ್ಸ್ ಓವರ್ ಕೊಟ್ಟರೆ ಅದು ಏನು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ವಿಡಿಯೋ ಹೆಂಗಿದೆ ಹಾಗೆ ಇಟ್ಟಿದ್ದೀನಿ. ಹೋಪ್ ನೀವು ಈ ವಿಡಿಯೋನ ಇಷ್ಟಪಡ್ತೀರಾ.
ಇದಾವ್ರೆ, ನೀನ್ ಫಸ್ಟ್ ಇದ್ರಲ್ಲಿ ಕಟ್ ಮಾಡು. ನಾನು ಬಿರಿಯಾನಿ ಮಾಡ್ಬೇಕಲ್ಲ, ಫ್ರೈ ಮಾಡ್ಬೇಕು.
ಕೊಡು ಮತ್ತೆ.
ಓಕೆ, ಕಟ್ ಮಾಡ್ತೀನಿ ಸ್ವಲ್ಪ ಹೊತ್ತು.
ಈಗ ಸುದೀಪ್ ಸಿ ಬಾವ ಅದೆಲ್ಲ ಮಾಡೋಕ್ಕಾಗ ಕಡೆ ನಂಗೆ ಗೊತ್ತಿಲ್ಲ ಏನಂತ ಹೇಳ್ರೆ, ನಂಗೇನು ಗೊತ್ತಿಲ್ಲ ಗಾಯ್ಸ್.
ಅಲ್ಲ ಅಲ್ಲ, ವಿಷ್ಣುವರ್ಧನ್ ಸಮಾಧಿ ಕಿತ್ತಾಕಿದ್ರು ಅಂದರೆ ಸೊ ಅವ್ರಿಗೆ ಮೈಸೂರಲ್ಲಿ ಪ್ಲೇಸ್ ಕೊಟ್ಟಿದ್ದಾರೆ, ಅಂದರೆ ಅಲ್ಲಿ ಮಾಡಿದ್ದಾರೆ ಆಲ್ರೆಡಿ ಸ್ಮಾರಕ ಅಂತ. ಬಟ್ ಇಲ್ಲಿದ್ದನ್ನ ಕಿತ್ತಾಕಿದ್ರೆ ಈಗ ಸುದೀಪ್ ಏನೋ ತಗೋ ಜಾಗ ತಗೊಂಡೇನೋ ಅಲ್ಲಿ ಮಾಡ್ತಾರಂತೆ ಅಂತ ವಿಷಯ.
ಸುದೀಪ್ ಜಾಗ ತಗೊಂಡ
ಬಟ್ ಗೊತ್ತಿಲ್ಲ ಫುಲ್ ವಿಷಯ.
ನಂಗೂ ಗೊತ್ತಿಲ್ಲ, ಅದಕ್ಕೆ ಯಾರ ಪಾಪ ಅಂತ ಹೇಳೋಕ್ಕಾಗ.
ಹೌದು, ನಾವು ಹೇಳಿ ಆಮೇಲೆ ನಮಗೂ ವಿಷ್ಣುವರ್ಧನ್ ಫ್ಯಾನ್ಸ್ ನಾವು, ಆಯಿತಾ? ನಾವು ವಿಷ್ಣುವರ್ಧನ್ ಫ್ಯಾನ್ಸ್ ಯಾವಾಗ.
ನಾ ಯಾರ ಫ್ಯಾನ್ಸು ಅಲ್ಲ. ಗಾಳಿಪಟ ಮೂವಿ
ಗಾಳಿಪಟ
ಗಣೇಶ್ ಮೂವಿ ನೋಡಿ ಗೈಸ್, ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಕಾಮಿಡಿ ಸಾಂಗ್ಸು ಎಲ್ಲ ಚೆನ್ನಾಗಿದೆ.
ಫುಲ್ ಬ್ಯುಸಿ ಮನೋಜ ಮತ್ತು ನಮ್ಮ ಅರ್ಧಾಂಗಿಯವರು.
ಚಂದನ, ಫಸ್ಟ್ ಈರುಳ್ಳಿ ಕಟ್ ಮಾಡು ಚಂದನ.
ಚಂದನ ಪ್ಲೀಸ್ ಚಂದನ. ನೀನು ಬೆಳಿಗ್ಗೆ ಬ್ರಷ್ ಮಾಡಿದೇನ ಮನೋಜ? ಪಕ್ಕ ಯಾವಾಗ ಮಾಡ್ದೆ? ನಾವು ಯಾರು ನೋಡಲೇವಲ್ಲಪ್ಪ ಮಾಡಿದ್ದು.
ನೀವ್ ಎದ್ದಿಲ್ಲಲ್ಲ, ಹೊರಗಡೆ ಕುತ್ಕೊಂಡಿದ್. ನಾವಾಗ ವಾಶ್ರೂಮ್ ಹೋಗಿ ಬ್ರಷ್ ಮಾಡ್ಕೊಂಡು ಬಂದೆ.
ಎಷ್ಟು ಗಂಟೆಗೆ ಎದ್ದೆ ನೀನು?
ನಿಂಗೆ ಬ್ರಷ್ ಬ್ರಷ್ ಎಲ್ಲಿತ್ತು?
ಕೈಯಿಂದ ಮಾಡಿದ್ದೀನಿ.
ಅದೇ ಅಲ್ಲಿ ಬ್ರಷ್ ಇತ್ತು, ಕೊಡ್ಬೇಕು ತಾನೆ.
ಇವಾಗ ಅದೆಲ್ಲ ವಿಡಿಯೋಲ್ಲಿ ಹಾಕ್ಬೇಡಿ ಪ್ಲೀಸ್.
ಅಲ್ಲ, ಕನ್ಫರ್ಮ್ ಮಾಡ್ಕೊಂಡ ಇಲ್ಲ ಅಂದರೆ ನೀನು ಬ್ರಷ್ ಮಾಡಿಲ್ಲ ಅಂದ್ರೆ ಆಗ್ತಿತ್ತು. ಇದು ಹಾಕಿ ಹಾಕ್ತಾಳೆ ಬಿಡು ನನ್ನ ಹೆಂಡತಿ, ಅದೆಲ್ಲ ಹೇಳಿದ್ದು.
ಅಲ್ಲ, ಎಷ್ಟು ಗಂಟೆಗೆ ಎದ್ದಿದ್ಯಾ?
ಅದು ಎಷ್ಟು ಗಂಟೆಗೆ ಎದ್ದಿದ್ಯಾ?
ನಾನು ಮಲಗಿದ್ದೆ ನಾಲ್ಕು. ಆ್ಯಕ್ಚುಲಿ ಗೈಸ್, ನಾನು ಇವರೆಲ್ಲ ಒಂದೆರಡು ಗಂಟೆ ಅಷ್ಟರಲ್ಲಿ ಮಲಗಿಬಿಟ್ಟಿದ್ದಾರೆ. ನಾನು ಫೋನ್ ನಾನು ಫೋನ್ ನೋಡಿ ಸ್ವಲ್ಪ ಹೊತ್ತು ತ್ರೀ ತ್ರೀ ಫಿಫ್ಟೀನ್ ಹಂಗೆ ಮಲಗಿದ್ನ.
ನಾನು ಲೇಟಾಗಿ ಮಲಗೋದು.
ಹ್ಞೂ
ಮಧ್ಯದಲ್ಲಿ ಫ್ಯಾನ್ ಹೊಟ್ಟೋಯ್ತು. ಲೋ ವೋಲ್ಟೇಜ್ ಕರೆಂಟ್ ಇತ್ತು, ಫ್ಯಾನ್ ಸರಿ ಬಂದಿಲ್ಲ. ನನಗೆ ಎಚ್ಚರ ಆಗ್ಬಿಟ್ಟಿದೆ, ಗಾಳಿನೇ ಇಲ್ಲ. ಇವ್ರಿಗೆ ಇವ್ರಿಗೆಲ್ಲ ನೋಡಿದ್ರೆ ಅವ್ರಿಗೆ ಸ್ವಲ್ಪ ಮೂಮೆಂಟ್ ಹಂಗೂ ಹಿಂಗೂನೇ ಇಲ್ಲ, ಚೆನ್ನಾಗಿ ಅಂತ ಮಲಗಿದ್ದಾರೆ. ಸೊ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಈ ಮನೆ ಯಜಮಾನರ್ಗೆ ಎಬ್ಸಿದ್ರೆ ಅವ್ರು ಸರಿ ಮಾಡಿದ್ರು ಫ್ಯಾನ್. ಅವಾಗ ಮಲಗಿದ್ದೆ ನಾನು ಮತ್ತೆ.
ಹ್ಞೂ
ಆದರೂ ಫಸ್ಟ್ ನಾನೇ ಎದ್ದಿದ್ದೀನಿ ಗೈಸ್.
ಓಕೆ.
ನಾವ್ ಲೇಟಾಗಿ ಮಲಗಿದ್ದು ಗೈಸ್.
ನಾನೇ ಎದ್ದಿದ್ದು ಬ ಬೆಳಗ್ಗೆ ಮತ್ತೆ ಹಿಟ್ಟು ನಾನೇ
ಅಲ್ಲ, ಲೇಟಾಗಿ ಮಲಗಿದ್ ನಾನೇ, ಲೇಟಾಗಿ ಮಲಗಿದ್ ನಾನೇ.
ಸೊ ನಾನು ಸೆಲ್ಫಿ ತೆಗಿತೀನಲ್ಲ, ನಾನು ನನ್ನ ಫೋಟೋ ತಗೊಬಿಡ್ತೀನಿ ಗೈಸ್. ಇಲ್ಲ ಆಗ್ತಾ ಇಲ್ಲ, ಆಗ್ತಾನೆ ಇಲ್ಲ, ಉಲ್ಟಾ ತಗೋತಿಲ್ಲ.
ಅದು ಫೋಟೋ ತಗೊಳ್ಳೋದು ಮುಂದೆ ತೋರಿಸ್.
ಫೋಟೋಗೆ ಮಾತ್ರ ಅಲ್ಲ, ವೀಡಿಯೋಗೆ ಬರಲ್ಲ ಅನ್ಸುತ್ತಲ್ಲ. ಏ ವೀಡಿಯೋಗೆ ಬ್ಯಾಕ್ ಬರಲ್ಲಪ್ಪ ಶ್ರೀಮತಿ, ಫ್ರಂಟ್ ಬರಲ್ಲ ವೀಡಿಯೋ.
ಬರ್ತದೆ, ಎಷ್ಟು ತೆಗ್ದಿರು.
ಇಲ್ಲ, ಏನೇ ತೆಗ್ದಿದ್ರ ನಮ್ಮ ರಜಾ? ಏನೇ ತೆಗ್ದಿದ್ರಾ? ಹಾಂ, ಮತ್ತೆ ಇದ್ರ ಬರ್ತಿಲ್ಲ.
ಅದು ಆಫ್ ಮಾಡಿ, ಹೊಸದು ಓಪನ್ ಮಾಡಿ, ಹೊಸದು ಸ್ಟಾರ್ಟ್ ಮಾಡಿ.
ಏ ಏಯ್ ಲೈಟ್ ಆನ್ ಮಾಡೋದು ಎಲ್ಲಿ?
ಮನೋಜ್, ಮೊಸರು ತಗೋಬಾ.
ಯಾವ ಲೈಟ್?
ಇಲ್ಲ,
ಅಲ್ಲೇ ಅಲ್ಲೇ ಒಂದು ಇಲ್ಲೇ
ಅಲ್ಲಿ
ಹಾಂ
ಉಂಟಲ್ಲ.
ಕ್ಲಿಕ್ ಮಾಡೋದಲ್ಲಿ ಹಿಂದೆ ಹಿಂದೆ ಕಾಣಿ ಕೆಳಗೆ.
ನೋಡಿ ಮತ್ತೆ ಎಲ್ಲ ಇರಬೇಕು.
ಸಾಕು.
ಹ್ಞೂ ಬಿಡು, ಇರಲಿ,
ಅದು ಕತ್ಲಾಗಿದ್ರೆ ಅವಾಗ ಬೇಕಾಗ್ತಲ್ಲ, ಅವಾಗ
ಇನ್ನೂ ಜಾಸ್ತಿನೇ ಚೆನ್ನಾಗಿ ಕಾಣುತ್ತಿದ್ದು.
ಕತ್ಲಾಗೆ ಫುಲ್ ಒಳ್ಳೆ.
ಚಿಕನ್
ಏನೋ ಈ ವಿಡಿಯೋದಲ್ಲಿ ಬರೀ ನೀನೇ ಕಾಣ್ತಿದೆಯಲ್ಲೋ.
ಚಿಕನ್ ಬಿರಿಯಾನಿ ತೋರಿಸು.
ಚಿಕನ್ ಬಿರಿಯಾನಿ ರೆಡಿನಾ? ಚಿಕನ್ ಹಾಕಿದಾರಂತೆ. ಸೊ
ಏ, ಇನ್ನು ಇದು ಹಾಕ್ಲಿಲ್ವೇ ಅಂತ?
ಎಂತೆಂತ ಚಿಕನ್ ಹಾಕಿದ್ರಲ್ಲ,
ಚಿಕನ್ ಹಾಕಿದ್ದೀವಿ. ನಾ ಎಷ್ಟು ಸಲ ತೋರ್ಸೋಣ ಬಿರಿಯಾನಿ?
ಈ ಫ್ರೈ ಲೇಟ್ ಆಗುತ್ತೋ?
ಅದೇ ಸೇಮ್ ಬಿರಿಯಾನಿ.
ಎಂತಕ್ಕೆ
ಫ್ರೈ ಮಾಡೋದು ಬೇಡವಾ? ಚಿಕನ್ ಕುಕ್ಕರ್ ಬೇಡವಾ?
ಅಡ್ಡಿಲ್ಲ. ಹೊಸ ಬ್ಲಾಗಲ್ಲಿ ಇನ್ನೊಂದು ಬ್ಲಾಗಲ್ಲಿ ಇನ್ನೊಂದು ಸಲ ತೋರಿಸು ಅಷ್ಟೇ.
ತರಕಾರಿ ಇರುತ್ತಲ್ಲ, ಬೇಗ ಫ್ರೈ ಆಗುತ್ತೆ.
ಫ್ರಿಜ್ಜಲ್ಲಿ ಇನ್ನೊಂದು ಬಿರಿಯಾನಿ ಪೌಡ್ರ ತಗೋಬರೋಗು.
I am not going, sorry.
ಹೋಗು ಮನೋಜ್, ಫ್ರಿಜ್ಜಲ್ಲಿ ಓಪನ್ ಮಾಡಿರೋ ಬಿರಿಯಾನಿ ಪೌಡ್ರ್ ಉಂಟು, ತಗೋಬಾ.
ನೀವು ಅಲ್ಲಿ ನಿಂತ್ಕೊಂಡು ಎಲ್ಲದಕ್ಕೂ ಮನೋಜ್ ಮನೋಜ್ ಅಂತ ಕರೀರಿ, ಮತ್ತೆ ನನಗೆ ಅನ್ನಿ ಏನಾದ್ರು.
ಏನೋ ಪೌಡರ್ ಅಂತ ಹಾಕಿದ್ದಾರೆ ಅಂತ.
ಆಯ್ತು ಬಿಡು, ಬೇಡ ಬಿಡು.
ಫ್ರಿಜ್ಜಲ್ಲಿ ಇರೋದು ಇಷ್ಟು, ನಾವು ತಂದಿದ್ದು ಆಚೆ.
ತಗೋ ನೀನು ಚಿಕನ್ ಇದು ನಿಂಗೆ.
ಅಲ್ಲೇ ಇಡಿ.
ನಾನು ಈ ಚಿಕನ್ ಮಸಾಲ ಹಾಕ್ತೀನಿ. ತೇಜು ಎರಡು ತೇಜುನು ನಾವು
ನಮ್ಮ ಏ ತೆಗಿ ತೆಗಿಯಲ್ಲ, ನಾನು ತೋರಿಸ್ತೀನಿ. ನಾನು ಫ್ರಿಜ್ಜಲ್ಲಿ ನಮ್ಮ ಅರ್ಧಾಂಗಿ ಅವ್ರು ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಪ್ಪ ಅಪ್ಪ
ಎಷ್ಟು ಹೋಲ್ಸ್ ಇದೆ ನೋಡಿ
ಎಲ್ಲ ಐಟಮ್ಸ್.
ಒಂದು ಇಪ್ಪತ್ತು ಮೂವತ್ತು ಇದಿದೆ ಐಟಮ್ಸ್.
ಗಾಯ್ಸ್. ಇಲ್ಲಿ ಮ್ಯಾರಿನೇಟ್ ಮಾಡಿರೋ ಚಿಕನ್.
ಹಾಂ, ಇವ ಅಂತೂ ಹತ್ತು ಸಾವಿರ ತೋರಿಸ್ತಾನೆ ಗೈಸ್.
ಇದೆಲ್ಲ ನೋಡಬಾರ್ದು. ಎಂತ ಇದ್ದು?
ಸಿಪ್ಪಿ ತಕ್ಕೊಡ.
ನಾನು ಎಷ್ಟು ಚೆನ್ನಾಗಿ ವೆಜಿಟೇಬಲ್ಸ್ನ ಕಟ್ ಮಾಡ್ತೀನಿ ಗೈಸ್.
ಇವ್ರು ಬಾತ್ರೂಮಲ್ಲಿ ಹೋಗೋ ಅನ್ಕೊಂಡು ಅಲ್ಲಿ ಪುದಿ ಅಕ್ಕ ಪುದೀನ ಹಾಕಿಲ್ವಾ ಬಿರಿಯಾನಿಗೆ?
ಪುದೀನ ಮತ್ತೆ ಕೊತ್ತಂಬರಿ.
ಅಲ್ಲಿ ಪುದೀನ ಬರ್ತಿದೆ ಅಲ್ಲ,
ಹಾಂ.
ಅಲ್ಲಿಂದ ಪುದೀನ ಕಟ್ ಮಾಡ್ಕೊಂಡು ತಗೊಂಡ್ ಬನ್ನಿ, ವಿಡಿಯೋ ತೋರಿಸಿ. ಅದು ಯಾರಿಗೂ ಸೆಟ್ ಆಗಲ್ಲ.
ನೋಡಿ ಗೈಸ್, ಇವಳಿಲ್ಲಿ ಪುದೀನ
ಹಾರ್ವೆಸ್ಟ್ ಹಾರ್ವೆಸ್ಟ್ ಮಾಡ್ತಿದ್ದೀನಿ.
ಸ್ವಲ್ಪ
ಪಾಪ ಬೇಜಾರಾಗುತ್ತೆ, ಆದರೆ ಇಷ್ಟು ದಿನ ಸೊಂಪಾಗಿ ಬೆಳೆದಿತ್ತು, ಇವಾಗ ಕಟ್ ಮಾಡ್ತಿದ್ದೀವಿ.
ಸ್ವಲ್ಪ ಇದ್ರೆ
ಅದು ಕೇಳಿದಾರೆ ನೋಡ ಪಾಕದು
ಕಾಣಿಸ್ತಿಲ್ಲ.
ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ.
ಬಾಂಟಿದ್ದವ್ರು ಬಾನಿಮ್ಮ ಅವರು.
<laughs> ಇಷ್ಟೇ ಇಷ್ಟ.
ಆ ಕಡೆ ತೆಗಿ, ಅವೆರಡು ತೆಗಿ.
ಈಚೆ ಕೈ ಉಗುರಿಲ್ಲ
ಇಲ್ವಾ?
ದೊಡ್ಡ ಬಂಡಿ.
ಗೈಸ್,
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಕಟ್ ಮಾಡು.
ನಮ್ಮ ಮಾಮ ನೋಡಿ ಗೈಸ್.
No no.
Clean ಇವಾಗ ನೋಡಿ, ಆಮೇಲೆ ಎಲ್ಲ ಅಡುಗೆ ಆದ್ಮೇಲೆ ಎಷ್ಟು ಕ್ಲೀನ್ ಆಗತ್ತೆ ಕಿಚನ್.
ಜೆ ಇ ಬರಿತೀವಲ್ಲ, I I T N I ಟಿಗೋಸ್ಕರ.
ಹೇಳು ಏನಾಯಿತು, ಏನು ಸ್ಟೋರಿ?
ಏನೂ ಆಗಿಲ್ಲ.
ನಮ್ಮ ಮನೋಜ್ನ ಇಂಜಿನಿಯರಿಂಗ್ ಕತೆ ಕೇಳಿ. ಕತೆ ಅಲ್ಲ ಇದು, ವ್ಯಥೆ. ಹೇಳು ಹೇಳ.
ಇವಾಗೆಲ್ಲ ಇನ್ನೊಂದು ಸತಿ ಅವ್ಲಿ.
ಇದೇನಿದು ಇದು?
ಇದು ಚಿಕನ್ ಫ್ರೈ.
ಇದು ಚಿಕನ್ ಫ್ರೈನಾ ಇದು?
ಎಸ್,
ಓ, ಇದು ಟೇಸ್ಟ್ ಚೆನ್ನಾಗಿದೆ, ಇದು ಚೆನ್ನಾಗಿ ಬಂದಿದೆ.
ಟೇಸ್ಟು
ಇದು
ಅದು ಚಿಕನ್ ತಂದೂರಿ.
ಚಿಕನ್ ತಂದೂರಿ.
ಯಾ,
ನೋಡಿ ಗೈಸ್, ನಮ್ಮ ಮನೋಜ್ ಇವನ ಹತ್ರ ಅಡುಗೆ ಮಾಡ್ಲಿಕ್ಕೆ ಕೊಟ್ರೆ ಕಿಚನ್ ಅವಸ್ಥೆ ನೋಡಿ. ಅದೆಂತ ಬೆಂತ ಚಿಕನ್.
ಚಿಕ್ ಚಿಕನ್ ಟಿಕ್ಕಾ, ಚಿಕನ್ ತಂದೂರಿ ಏನಾದರೂ ಅನ್ಕೊಳ್ಳಿ.
ಶೆಫ್ ಮನೋಜ್
ನೋಡಿ, ಇದಾಯ್ತು. ಇದು
ಫ್ರೈ ಆಯ್ತಾ? ಅಲ್ಲೇ ಇರಲಿ ಬಿಡು.
ಯಾರು ವರದಿ ಕೊಟ್ಟಿಲ್ವಲ್ಲಪ್ಪ.
ಎಸ್ ಟಿ ಯಾರೋ ಒಬ್ರು ಮೀಟಿಂಗ್ ಮಾಡಿ ಅವ್ರು ಅವ್ರು ಹೇಳೋವರೆಗೂ ಏನು ಕನ್ಫರ್ಮೇಷನ್ ತಗೊಳಕ್ಕೆ ಆಗಲ್ಲ.
ಬಿರಿಯಾನಿ ಇದು ರೆಡಿಯಾಗಿದೆ.
ಇವ್ರು ನ್ಯೂಸ್ ಬಿಡು, ನಮ್ಮ ಕಡೆ ಸ್ಕೂಲೇ ಮಕ್ಕಳು ಅಂತಾರೆ ಆ ಥರ ಅವ್ರಿಗೆ ಇಷ್ಟ ಬಂದು
ಇದು ಪ್ರಾನ್ಸ್ ಗೈಸ್. ನಾನು ನಿಜವಾಗ್ಲೂ ಮಾಡೋದಿಲ್ಲ ಇದು ಇವತ್ತು. ಮನೋಜ್ ಸರ್ ಮಾಡ್ತಿರೋದು.
ನಿಧಾನ ಚಲೋಗುತ್ತೆ.
Chicken biryani, chicken sukka, chicken tikka, prawns tawa fry, ಮೊಸರು ಬಜ್ಜಿ, ಸಲಾಡ್, ಸ್ವಲ್ಪ ವೈಟ್ ರೈಸ್.
ನಿಮ್ಮ ಪ್ಲೇಟ್ ತಗೋ ಬಾ.
ಮನೋಜ್ ಬಾಳನ್ ತಂದೂರಿ ಟಿಕ್ಕ, ಇದು ಚಟ್ನಿ, ಇದು ಬಿರಿಯಾನಿ, ಇದು ಡ್ರೈ, ಇದು ಮೊಸರು ಬಜ್ಜಿ.
ಸೊ ಇಷ್ಟೇ ಇವತ್ತಿನ ವಿಡಿಯೋ. ಊಟ ಮಾಡಿಬಿಟ್ಟು ಅವರಿಬ್ಬರು ಸ್ವಲ್ಪ ಹೊತ್ತಿಗೆ ಹೊರಟರು, ಮತ್ತು ನಾಳೆ ಆಫೀಸ್ ಇತ್ತಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.